ನಮಸ್ತೆ friends, welcome to Mangalorean Kitchen. ನಾನಿಲ್ಲಿ ಮೀನಿದು ಫ್ರೈ ಮಾಡ್ಕೊಂಡಿದ್ದೇನೆ. ಇದು ಬಂಗಡೆ ಮೀನು. ತುಂಬ ಸಿಂಪಲ್ ಆದಂಥ ಒಂದು ಮಾಡ್ಕೊಂಡಿದ್ದೇನೆ. ಈ ಥರ ನೀವು ಮಾಡಿಕೊಂಡ್ರೆ ಅದರ ಮೇಲ್ಗಡೆದು ಸಿಪ್ಪೆ ಸಹ ಬರೋದಿಲ್ಲ, ಮಸಾಲ ಅದಕ್ಕೇ ಅಂಟ್ಕೊಂಡಿರ್ತದೆ. ಇದಕ್ಕೆ ತಗೊಂಡು ಇಂಗ್ರೀಡಿಯೆಂಟ್ಸ್ ನೋಡಿ, ನಾನು ರೆಡ್ ಚಿಲ್ಲಿ ಪೌಡ್ರ್ ಖಾರಕ್ಕೆ, ಅರಿಶಿನ ಪುಡಿ, ನಿಂಬೆಹಣ್ಣಿನ ರಸ, ಜೀರಿಗೆ ಪುಡಿ, ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಮೇನ್ ಇದಕ್ಕೆ ಬೇಕಾಗಿರೋದು ಮೈದಾ ಹಿಟ್ಟು ಮತ್ತು ಸ್ವಲ್ಪ ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ ಸ್ವಲ್ಪ ಹಾಕ್ಕೊಳ್ಳಿ, ಮೈದಾ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೀವು ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಾಕಿದಕ್ಕೋಸ್ಕರ ಮಸಾಲೆ ಹಚ್ಚಿದ್ರೆ ಮೀನಿಗೆ ಹಾಗೇ ಇರ್ತದೆ, ಅದು ಕಿತ್ತು ಬರೋದಿಲ್ಲ. ಒಮ್ಮೊಮ್ಮೆ ನಾವು ಈಗ ಫ್ರೈ ಮಾಡಲಿಕ್ಕೆ ತವಾ ಮೇಲೆ ಹಾಕ್ಕೊಂಡು ಟರ್ನ್ ಮಾಡಿ ಎಲ್ಲ ಹಾಕುವಾಗ ಮಸಾಲ ಬೇರೆ ಮೀನು ಬೇರೆ ಎಲ್ಲ ಆಗ್ತದಲ್ಲ. ನೀವು ಈ ಥರ ಮಾಡಿಕೊಂಡ್ರೆ ಮೀನು ಮಸಾಲೆ ಎದ್ದು ಹೋಗೋದಿಲ್ಲ, ಕರೆಕ್ಟಾಗಿ ಅದಕ್ಕೆ ಅಂಟುಕೊಂಡೇ ಇರ್ತದೆ, ತುಂಬ ಒಳ್ಳೆಯದಾಗ್ತದೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕಂತೇಳಿ ನೋಡಿಕೊಂಡು ಮೆಣಸಿನ ಹುಡಿ ಹಾಕ್ಕೊಳ್ಳಿ, ಅಂದರೆ ರೆಡ್ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಇದು ಬೇಡ ಅಂತೇಳಿದರೆ, ನಿಂಬೆಹಣ್ಣಿನ ರಸ ಬೇಡ, ಲೈಮ್ ಜ್ಯೂಸ್ ಬೇಡ ಹೇಳಿದರೆ ನೀವು ಇದಕ್ಕೆ ಹುಳಿಯ ಹುಣಸೆ ಹಣ್ಣಿದು ರಸ ಹಾಕ್ಕೊಳ್ಳಿ. ಇಲ್ಲಾಂತಂದರೆ ವಿನೇಗರ್ ಸಹ ಹಾಕ್ಕೊಳ್ಬೋದು. ವಿನೇಗರ್ ಜಾಸ್ತಿ ಯೂಸ್ ಮಾಡಬಾರ್ದಲ್ವ, ಹಾಗಾಗಿ ನಾನು ನಿಂಬೆಹಣ್ಣಿನ ರಸ ಹಾಕಿದ್ದೇನೆ ಇವತ್ತು. ಇದು ಹಾಕಲಿಲ್ಲ, ಹುಣಸೆಹಣ್ಣಿನ ರಸ ಹಾಕಲಿಲ್ಲ ನಾನು. ಇದು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥದ್ದು ಇದೆಲ್ಲ. ಅಂದರೆ ಒಂದು ವೇಳೆ ಮಸಾಲೆ ನಾವು ಗ್ರೈಂಡ್ ಮಾಡಿ ಇಟ್ಟದಿದ್ದರೆ ಈಸಿಯಾಗಿ ಮಾಡ್ಕೊಳ್ಬೋದು. ಅದಕ್ಕೇ ಆ ಮಸಾಲೆಗೆ ಸ್ವಲ್ಪ ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಆ್ಯಡ್ ಮಾಡಿ. ಆಮೇಲೆ ಇನ್ನೊಂದು ಅಂತ ಹೇಳಿದರೆ, ನೀವು ಮೀನಿಗೆ ಉಪ್ಪು ಹಾಕಿದಿದ್ದರೆ ಮಸಾಲೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಒಂದು ವೇಳೆ ನೀವು ಮೀನಿಗೆ ಉಪ್ಪು ಹಾಕಲಿಲ್ಲ ಹೇಳಿದರೆ ಮೀನಿಗೆ ಮತ್ತು ಮಸಾಲೆಗೆ ಸೇರಿಸಿ ಉಪ್ಪು ನೀವು ಹಾಕ್ಕೊಳ್ಳಿ ಎಷ್ಟು ಬೇಕಂತೇಳಿ. ತುಂಬ ಒಳ್ಳೆಯದಾಗ್ತದೆ. ಅಂದರೆ ಮೀನು ನಾನು ಸಾರಿಗಂತೇಳಿ ಕಟ್ ಮಾಡಿದ್ದು, ಮತ್ತು ಸಾರು ಮಾಡೋದು ಬೇಡ ಅಂದರೆ ಸಾಂಬಾರು ಮಾಡೋದು ಬೇಡ ಅಂತ ಮೀನು ಫ್ರೈ ಮಾಡಿಕೊಂಡೆ. ಹಾಗೆ ಇನ್ಸ್ಟೆಂಟಾಗಿ ಇದನ್ನೆಲ್ಲ ಮಾಡ್ಕೊಳ್ಬೋದಲ್ವ. ಇದು ನಾನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ. ನೀವು ಮಾಡ್ಕೊಳ್ಳುವಾಗ ಸ್ವಲ್ಪ ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಮೀನಿಗೆ ಹಚ್ಚಿ ಒಂದು 10 ನಿಮಿಷ ಇಟ್ಕೊಳ್ಳಿ, ಇಲ್ಲ ಒಂದು ಅರ್ಧ ಗಂಟೆ ಇಟ್ಕೊಳ್ಳಿ ನೀವು. ತುಂಬ ಒಳ್ಳೆಯದಾಗ್ತದೆ. ಅಂದರೆ ಅದು ಖಾರ, ಹುಳಿ, ಉಪ್ಪು ಎಲ್ಲ ಕರೆಕ್ಟಾಗಿ ಮೀನಿಗೆ ತಾಗ್ತದೆ. ಆಮೇಲೆ ನಾನು ಇಲ್ಲಿ ಮೀನಿದು ಮೊಟ್ಟೆ ಸಹ ಹಾಗೆ ಇಟ್ಕೊಂಡಿದ್ದೇನೆ, ಅದಕ್ಕೆ ಸಹ ಇದೇ ಮಸಾಲೆ ಹಚ್ಚಿ ನಾನು ಫ್ರೈ ಮಾಡ್ಕೊಳ್ತೇನೆ. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲನ್ನು first time ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆಲ್ಲ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಹೇಳಿ ನನಗೆ ವಿಡಿಯೋ ಹೇಗಿತ್ತಂತೇಳಿ. ಮತ್ತು ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ಅಂದರೆ ಎಲ್ಲರೂ ಸಹ ಮೀನು ಫ್ರೈ ಎಲ್ಲ ಮಾಡ್ಕೊಳ್ತಾರೆ, ಮಸಾಲೆ ಎಲ್ಲ ಹಚ್ತಾರೆ. ಒಂದು ವೇಳೆ ನೀವು ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಾಕಲಿಲ್ಲ ಅಂತೇಳಿದರೆ ಖಂಡಿತ ಅದನ್ನು ಹಾಕಿ ಒಮ್ಮೆ ಮೀನು ಫ್ರೈ ಮಾಡಿ ನೋಡಿ ನೀವು ಹೇಗಾಗ್ತದಂತೇಳಿ. ನೋಡಿ, ಇಲ್ಲಿ ನಾನು ಮೀನಿದು ಮೊಟ್ಟೆ ಉಂಟಲ್ಲ, ಅದಕ್ಕೆ ಸಹ ಇದೇ ಮಸಾಲೆಯನ್ನು ಹಚ್ತಾ ಇದ್ದೇನೆ. ಅದಕ್ಕೆ ಸಹ ನಾನು ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೆ, ಹಾಗಾಗಿ ಖಾಲಿ ಮಸಾಲೆ ಮಾತ್ರ ಹಾಕ್ತಾ ಇದ್ದೇನೆ ಇದಕ್ಕೆ.
ಮಸಾಲೆಗೆ ಹೇಗೂ ಸ್ವಲ್ಪ ಉಪ್ಪು ಹಾಕಿದ್ದು ಉಂಟಲ್ಲ, ಟೇಸ್ಟಿಗೆ ಎಷ್ಟು ಬೇಕಷ್ಟು ನಾನು ಉಪ್ಪು ಹಾಕಿದ್ದು ಉಂಟಲ್ಲ, ಅದೇ ಮಸಾಲೆನ ಇದಕ್ಕೆ ಹಚ್ಚಿಟ್ಟಿದೆ. ಇದು ಸಹ ಫ್ರೈ ತುಂಬ ಒಳ್ಳೆಯದಾಗ್ತದೆ. ಇದು ಒಂದು ಸಲ ನಾನು ಹಾಕಿದ್ದೇನೆ ಅದಕ್ಕೆ ನೀರುಳ್ಳಿ ಎಲ್ಲ ಹಾಕಿ, ಆದರೆ ಇದಕ್ಕೆ ನೀರುಳ್ಳಿ ಹಾಕ್ತಾಯಿಲ್ಲ, ಹೀಗೆ ಸಿಂಪಲಾಗಿ ಮಾಡ್ತಾಯಿದ್ದೇನೆ. ಇಲ್ಲಿ ನೋಡಿ ಎಣ್ಣೆ ಸಹ ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ತೆಂಗಿನ ಎಣ್ಣೆ ಅಥವಾ ಸನ್ಫ್ಲವರ್ ಆಯಿಲು ಅಥವಾ ಕುಕ್ಕಿಂಗ್ ಆಯಿಲ್ ಯಾವುದು ಸಹ ಆಗ್ತದೆ. ತುಂಬ ಸ್ಮೆಲ್ ಇರೋದಂತ ಹಾಕಬೇಡಿ. ಕುಕ್ಕಿಂಗ್ ಆಯಿಲು ಹಾಕ್ಕೊಂಡು ಅದರಲ್ಲಿ ಈಗ ಮೀನು ಹಾಕ್ಕೊಳ್ತೇನೆ. ಆಮೇಲೆ ತವಾ ಕರೆಕ್ಟಾಗಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೀನು ಫ್ರೈ ಮಾಡ್ಕೊಳ್ಳಿ. ನೀವು ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಹೈ ಫ್ಲೇಮಲ್ಲಿ ಇಟ್ಟು ತವಾನ ಕರೆಕ್ಟಾಗಿ ಬಿಸಿ ಮಾಡಿಕೊಂಡು ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೀನು ಫ್ರೈ ಮಾಡ್ಕೊಳ್ಳಿ. ನಾನು ಇದನ್ನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ, ಖಂಡಿತ ಯಾರು ಸಹ ತಪ್ಪು ತಿಳ್ಕೊಳ್ಬೇಡಿ. ಒಮ್ಮೆ ಖಂಡಿತ ನೀವು ಈ ಥರ ಮೀನು ಫ್ರೈ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯದಾಗ್ತದೆ. ನೀವು ಕಟ್ ಮಾಡಿಯೇ ಮಾಡಬೇಕಂತೇನಿಲ್ಲ, ಇಡೀ ಮೀನಿಗೆ ನೀವು ಮಾಡ್ಕೊಳ್ಬೋದು. ಅಂದರೆ ಮಧ್ಯೆ ಮಧ್ಯೆ ಕಟ್ಟೆಲ್ಲ ಹಾಕಿ ಆ ಥರ ಮಾಡ್ಕೊಳ್ಬೋದು ನೀವು. ಇದು ಬಂಗುಡೆ ಮೀನಿದು ನಾನು ಮಾಡ್ತಾ ಇರೋದು. ನೀವು ಇದೇ ಮಸಾಲೆಯನ್ನು ಎಲ್ಲ ಮೀನಿಗೆ ಸಹ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ ಫ್ರೆಶ್ ಕರಿ ಲೀವ್ಸ್ ಇದ್ದರೆ ಒಳ್ಳೆಯದಾಗ್ತದೆ. ಈ ಥರ ಒಂದು ಸ್ವಲ್ಪ ಕರಿ ಲೀವ್ಸ್ ಸಹ ಹಾಕಿ, ಆಮೇಲೆ ನಿಮಗೆ ಬೇಕಂತ ಹೇಳಿದರೆ ಸ್ವಲ್ಪ ಈರುಳ್ಳಿದು ಸಣ್ಣ ಸಣ್ಣ, ಅಂದರೆ ಸ್ವಲ್ಪ ಸಾಧಾರಣ ಮೀಡಿಯಮ್ ಪೀಸ್ ಮಾಡಿ ಸೈಡಿಗೆಲ್ಲ ಇಟ್ಕೊಳ್ಳಿ, ತುಂಬ ಒಳ್ಳೆ ಆಗ್ತದೆ. ಅದು ಸಹ ಸ್ಮೆಲ್ ಬರಲಿಕ್ಕೆ ಒಳ್ಳೆಯದಾಗ್ತದೆ, ಒಂಥರ ಪರಿಮಳ. ನೋಡಿ ಇಲ್ಲಿ ನಾನು ಇದು ಮೀನಿದು ಮೊಟ್ಟೆದು ಹಾಕ್ತಾ ಇದ್ದೇನೆ ಸೈಡಿಗೆಲ್ಲ. ಈಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ತೇನೆ ಅದನ್ನೆಲ್ಲ. ಮೀನೆಲ್ಲ ಮೀನು ಫ್ರೆಶ್ ಇತ್ತು, ಒಳ್ಳೆಯದಾಯಿತು ಅದು. ಈ ಮಸಾಲೆ ಎಲ್ಲ ಜೊತೆಗೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೇಕಂತೇಳಿದರೆ ಇದೇ ಮಸಾಲೆನೇ ಹಾಕಬೇಕಾಗ್ತದಲ್ವ. ನೀವು ನೋಡಿ ಈಗ ನಾನು ಟರ್ನ್ ಮಾಡಿ ಹಾಕ್ಕೊಳ್ಳುವಾಗ ಸ್ವಲ್ಪ ಸಹ ಮಸಾಲ ತವಾಗೆ ಹಿಡಿಯುವುದಿಲ್ಲ, ಈ ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಾಕಿದಕ್ಕೋಸ್ಕರ. ನೀವು ಇದನ್ನು ಡೀಪ್ ಫ್ರೈ ಸಹ ಮಾಡ್ಕೊಳ್ಬೋದು, ಸ್ವಲ್ಪ ರವೆ ಹಚ್ಚಿ ಡೀಪ್ ಫ್ರೈ ಸಹ ಮಾಡ್ಕೊಳ್ಬೋದು. ಡೀಪ್ ಫ್ರೈಗಿಂತ ನಮಗೆ ನಾವು ಪರ್ಸ್ನಲಾಗಿ ನಮ್ಮ ಮನೆಯಲ್ಲಿ ತವಾ ಫ್ರೈ ಜಾಸ್ತಿ ನಾವು ಮಾಡೋದು, ಡೀಪ್ ಫ್ರೈ ಮಾಡೋದಿಲ್ಲ. ಒಂದೊಂದು ಮೀನು ಡೀಪ್ ಫ್ರೈ ಒಳ್ಳೆಯದಾಗ್ತದೆ. ಅಂದರೆ ಇದು ಬೊಳಂಜೀರು ಅಂತ ಹೇಳ್ತೇವಲ್ಲ ಅದು, ಅದೆಲ್ಲ, ಮತ್ತು ಕಾಣೆ ಮೀನು ಅದೆಲ್ಲ ಡೀಪ್ ಫ್ರೈ ಒಳ್ಳೆಯದಾಗ್ತದೆ ತವಾ ಫ್ರೈಗಿಂತ. ಇದು ಡೀಪ್ ಫ್ರೈಗಿಂತ ನನಗೆ ತವಾ ಫ್ರೈ ಇಷ್ಟ ಆಗ್ತದೆ, ಒಬ್ಬರಿಗೆ ಡೀಪ್ ಫ್ರೈ ಇಷ್ಟ ಆಗ್ತದೆ. ಆದರೆ ಈ ಬೇಸಿಗೆಗಾಲದಲ್ಲಿ ಈ ಥರ ಫ್ರೈ ಐಟಮ್ ಎಲ್ಲ ತಿನ್ನಲಿಕ್ಕೆ ಸ್ವಲ್ಪ ಇದಾಗ್ತದಲ್ವ, ಎಂತಾದರೂ ಜ್ಯೂಸೇ ಮಾಡಿ ಕುಡಿಯುವ ಹಾಗೆ ಅನಿಸ್ತಾ ಇರ್ತದೆ. ಇದ್ರ ಜೊತೆಯಲ್ಲಿ ತಂಬುಳಿ ಎಲ್ಲ ಮಾಡ್ತೇವಲ್ಲ, ಬೆಳ್ಳುಳ್ಳಿ ತಂಬುಳಿ, ಜೀರಿಗೆ ತಂಬುಳಿ, ಆಮೇಲೆ ಇದು ಮುಳ್ಳು ಸೌತೆ ಕುಕ್ಕುಂಬರ್ ಇದು ಮಾಡ್ತೇವೆ ನಾವು, ಅದು ಸಹ ಒಳ್ಳೆ ಆಗ್ತದೆ ಇದಕ್ಕೆ. ಆಮೇಲೆ ತಿಳಿ ಸಾರು, ಅಂದರೆ ಸ್ವಲ್ಪ ಟೊಮೆಟೊ ಸಾರು ಆ ಥರ ಎಲ್ಲ ಇದ್ದರೆ ಇದು ಸೈಡಿಗೆ ನಾವು ಮೀನು ಫ್ರೈ ಹಾಕಿ ಊಟ ಮಾಡ್ಬೋದು. ಅಂದರೆ ಈ ಇದರಲ್ಲಿ ಎಲ್ಲ ಈ ಸ್ವಲ್ಪ ಖಾರ ಎಲ್ಲ ತಿನ್ನಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಫ್ರೈ ಐಟಮ್ ಮಾಡಿ ತಿಂದರೆ ಒಳ್ಳೆಯದು. ಅಂದರೆ ಡೀಪ್ ಫ್ರೈ ಅಲ್ಲ, ಈ ಥರ ತವಾ ಫ್ರೈ ಮಾಡಿ ತಿನ್ಬೋದು. ಅದ್ರ ಜೊತೆ ಇಲ್ಲದೆ ನಾನು ಹೇಳಿದ್ದಲ್ಲ ಆ ಥರದ್ದೆಲ್ಲ ಮಾಡ್ಕೊಳ್ಬೇಕು. ಅನ್ನಕ್ಕೆ ತಂಬುಳಿ ಟೈಪಲ್ಲೆಲ್ಲ ಮಾಡಿದರೆ ಒಳ್ಳೆಯದಾಗ್ತದೆ.
ನೋಡಿ, ಈ ಥರ ಸೈಡಿಗೆಲ್ಲ ಟರ್ನ್ ಮಾಡಿ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಮೊಟ್ಟೆ ನೋಡಿ ಈ ಥರ ಫ್ರೈ ಮಾಡಿದರೆ ತುಂಬ ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ. ನೋಡಿ ಎಷ್ಟು ಕಲ್ಲರ್ ಚಂದ ಬಂದಿದೆಲ್ಲ. ಇದಕ್ಕೆ ನೋಡಿ ಸ್ವಲ್ಪ ಸಹ ಕಲ್ಲರ್ ಹಾಕಬೇಕಂತಲೇ ಇಲ್ಲ, ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ಕಲ್ಲರ್ ಹಾಕಿದ ಹಾಗೆ ಅನಿಸ್ತಾ ಉಂಟಲ್ಲ ಮೀನಿಗೆ. ನೋಡಿ ಮಸಾಲೆ ಎಷ್ಟು ಚೆಂದ ಹಿಡಿದಿದೆ ಅದಕ್ಕೆ, ಸ್ವಲ್ಪ ಕೂಡ ತವಾಗೆ ಹಿಡಿಲಿಲ್ಲ, ಕರೆಕ್ಟಾಗಿ ಮೀನಿಗೆ ಮಸಾಲೆ ಎಲ್ಲ ಕರೆಕ್ಟಾಗಿ ಹಿಡಿದಿದೆ. ಇಲ್ಲ ಅಂತೇಳಿದರೆ ಒಮ್ಮೆ ನೋಡಿ ಅದು ತವಾಗೆ ಹಿಡಿದು ಮೀನಿದು ಇದು ಅದರ ಮೇಲ್ಗಡೆ ಸಿಪ್ಪೆ ಬೇರೆ ಇದು ಬೇರೆ ಆಗ್ತದೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.